ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ 9ನೇ ತರಗತಿ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ FA 3ರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕ್ಗಳನ್ನು ಸಹಿತ ಕೊಟ್ಟಿದ್ದೀನಿ. ಎಲ್ಲ ವಿಡಿಯೋಗಳ ಲಿಂಕ್ ಸಹಿತ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಪತ್ರಿಕೆ ಡೈರೆಕ್ಟ್ ಕೀ ಆನ್ಸರ್ ಪೇಜ್ಗೆ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಕರ್ಕೊಂಡು ಬರ್ತೀನಿ. ಎಸ್, ಫಸ್ಟ್ ಮೇನ್ಸ್ ಇತ್ತು. ಬಹು ಆಯ್ಕೆ ಪ್ರಶ್ನೆಗಳು ಎರಡಿದ್ದಾವೆ. ಸೊ ಮೊದಲ ಪ್ರಶ್ನೆ ಭಕ್ತಿ ಎಂದರೆ ಅಂತ ಕೇಳಿದರು. ಸೊ ಭಕ್ತಿ ಎಂದರೆ ದೇವರಲ್ಲಿ ಶುದ್ಧ ನಂಬಿಕೆ ನೀಡೋದು, ಪ್ರತಿದಿನ ದೇವರನ್ನು ಪೂಜಿಸೋದು, ಉಪವಾಸ ಮಾಡಿ ದೇವರನ್ನು ಓಲೈಸೋದು, ಹಬ್ಬ ಹರಿದಿನಗಳನ್ನು ಆಚರಿಸೋದು. ಆಪ್ಷನ್ ಎ ದೇವರಲ್ಲಿ ಶುದ್ಧ ಭಕ್ತಿ ನೀಡೋದು ಅಂತಕ್ಕಂಥ ಆಯ್ಕೆ ಸರಿಯಾದ ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ನಮ್ಮ ರಕ್ಷಣಾ ನೀತಿಯ ಮುಖ್ಯ ಗುರಿ ಏನು ಅಂತ ಕೇಳಿದರು. ಅಲ್ಲಿ ಆಪ್ಷನ್ ಎ ಏನಿತ್ತಂದರೆ ಬೇರೆ ದೇಶಗಳೊಂದಿಗೆ ಯುದ್ಧ ಮಾಡೋದು, ಪರಕೀಯರ ಆಕ್ರಮಣದಿಂದ ದೇಶವನ್ನು ರಕ್ಷಿಸೋದು, ದೇಶದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದು, ಇನ್ನು ನೈಸರ್ಗಿಕ ವಿಕೋಪಗಳ ಸಂದರ್ಭದಲ್ಲಿ ಜನರನ್ನು ಸಂರಕ್ಷಿಸೋದು. ಸರಿಯಾದ ಉತ್ತರ ಪರಕೀಯ ಆಕ್ರಮಣದಿಂದ ದೇಶವನ್ನು ರಕ್ಷಿಸು ಅನ್ನೋದು ಬಿ ಆಯ್ಕೆ ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕೆ ಎರಡು ಪ್ರಶ್ನೆಗಳಿದ್ದಾವೆ. ಅಹೋಮ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಸೊ ಅಹೋಮ ಸಾಮ್ರಾಜ್ಯದ ಸ್ಥಾಪಕ ಸುಕಪ. ನಾಲ್ಕನೇ ಪ್ರಶ್ನೆ, ಕರ್ನಾಟಕವನ್ನು ಚಿನ್ನದ ನಾಡು ಅಂತಲೇ ಏಕೆ ಕರೆಯೋದು ಅಂತ ಕೇಳಿದರು. ಸೊ ಉತ್ತರ ಏನಪ್ಪ ಅಂತಂದರೆ ಭಾರತದಲ್ಲಿ ಕರ್ನಾಟಕ ಚಿನ್ನದ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಪಡೆದಿದೆ, ಅದಕ್ಕೆ ಕರ್ನಾಟಕವನ್ನು ಚಿನ್ನದ ನಾಡು ಅಂತಲೇ ಕರೆಯೋದು. ಎರಡು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ, 4 ಪಾಯಿಂಟು ಅಥವಾ ಒಂದು 4 ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಪ್ರಶ್ನೆ ಇದು, ಸಾಮಾಜೀಕರಣದಲ್ಲಿ ಸಮವಯಸ್ಕರರ ಪಾತ್ರವನ್ನು ವಿವರಿಸಿರಿ ಅಂತ ಇತ್ತು. ಸಾಮಾಜೀಕರಣದ ಬಹುಮುಖ್ಯ ನಿಯೋಗಿಗಳು ಸಮವಯಸ್ಕರರು, ಜೊತೆಯ ಆಟಗಾರರು ಮತ್ತು ಸ್ನೇಹಿತರೇ ಆಗಿದ್ದಾರೆ. ಈ ಸಂಬಂಧ ಸಹಕಾರ ಹಾಗೂ ಪರಸ್ಪರರ ಹೊಂದಾಣಿಕೆಯನ್ನು ಆಧರಿಸಿರ್ತದೆ. ಬಹುಮಟ್ಟಿಗೆ ಒಂದೇ ವಯಸ್ಸಿನವರಾಗಿದ್ದು ತನ್ನ ಪೋಷಕರಿಂದ ಮತ್ತು ಶಿಕ್ಷಕರಿಂದ ತಿಳಿಯಲಾಗದ ವಿಷಯವನ್ನು ಸ್ನೇಹಿತರಿಂದ ಮಗು ತಿಳಿತದೆ. ಸಮಾಜದ ದೃಷ್ಟಿಯಿಂದ ಈ ಅರಿವು ಅಗತ್ಯವಾಗಿದೆ ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕು. ಪ್ರಶ್ನೆ 6, ಕರ್ನಾಟಕದ ಪ್ರಮುಖ ಚಿನ್ನದ ಗಣಿಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಸೊ ಯಾವೆಲ್ಲ ಚಿನ್ನದ ಗಣಿಗಳು ಕರ್ನಾಟಕದಲ್ಲಿ ಪ್ರಸಿದ್ಧಿದ್ದಾವೆ ಅಂತಂದರೆ ಪ್ರಸ್ತುತ ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿ ಭಾರತದ ಅತಿ ದೊಡ್ಡ ಚಿನ್ನದ ಗಣಿಯೇ ಆಗಿದೆ. ತುಮಕೂರು ಜಿಲ್ಲೆಯ ಬೆಳ್ಳಾರ, ಶಿರಾ ಸಮೀಪ ಅಜ್ಜನಹಳ್ಳಿ ಸಹಿತ ಚಿನ್ನದ ಅದಿರನ್ನು ಉತ್ಪಾದನೆ ಮಾಡ್ತಾರೆ. ಇನ್ನು 3 ಅಂಕದ 2 ಪ್ರಶ್ನೆಗಳಿದ್ದಾವೆ. ಇವುಗಳನ್ನು ನೀವು 5-6 ವಾಕ್ಯನೋ ಅಥವಾ 5-6 ಅಂಶಗಳಲ್ಲಿ ನೀವು ಉತ್ತರಗಳನ್ನು ಬರಿಬೇಕು. ಏಳನೇ ಪ್ರಶ್ನೆ, ಭಾರತದಲ್ಲಿ ಚುನಾವಣಾ ಪ್ರಕ್ರಿಯೆ ಹಲವು ಹಂತಗಳಿಂದ ಕೂಡಿದೆ, ಸ್ಪಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನೀವೇನು ಬರಿಬೇಕಪ್ಪ ಅಂತಂದ್ರೆ ಚುನಾವಣೆಯ ಹಂತಗಳನ್ನು ಬರೀತಕ್ಕಂಥ ಕೆಲಸವನ್ನು ಮಾಡಬೇಕು.
ಸೊ ಫಸ್ಟ್ ಏನಿರ್ತದೆ, ಚುನಾವಣಾ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಚುನಾವಣಾ ಅಧಿಸೂಚನೆಯನ್ನು ಹೊರಡಿಸಿದ ನಂತರ ನೆಕ್ಸ್ಟ್ ಅಭ್ಯರ್ಥಿಗಳ ಉಮೇದುವಾರಿಕೆ ಮಾಡ್ತಾರೆ, ನಾಮಪತ್ರ ಪರಿಶೀಲನೆ ಮಾಡ್ತಾರೆ, ನಾಮಪತ್ರ ಹಿಂದಕ್ಕೆ ಪಡಿತಾರೆ, ಚುನಾವಣಾ ಪ್ರಚಾರ, ಮತದಾನ ನಡೀತದ, ಲಾಸ್ಟ್ ಇರ್ತಕ್ಕಂಥದ್ದು ಮತ ಎಣಿಕೆ ನಡೀತದ ಅಂತಕ್ಕಂಥ ಅಂಶವನ್ನು ನೀವು ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದರೆ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಭಾರತದ ಭೂಸೇನಾ ರಚನೆಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಭೂಸೇನೆಯ ಮುಖ್ಯಸ್ಥರಿಗೆ ಜನರಲ್ ಅಂತ ಕರೀತಾರೆ. ಇವರಿಗೆ lieutenant general, major general, brigadier ಮುಂತಾದವರು ಸಹಾಯಕರಾಗಿ ಕೆಲಸವನ್ನು ಮಾಡ್ತಾರೆ. ಈ ಭೂಸೇನೆ ಪದಾತಿ ದಳ, ಅಶ್ವದಳ, ಯುದ್ಧ ಟ್ಯಾಂಕುಗಳ ದಳ, ಫಿರಂಗಿ ದಳಗಳನ್ನು ಒಳಗೊಂಡಿದೆ. ಅಲ್ಲದೆ ಸರಬರಾಜು ಮತ್ತು ಇಂಜಿನಿಯರಿಂಗ್ ಘಟಕವೂ ಸಹ ಇದರಲ್ಲಿ ಇದೆ. ಆಡಳಿತದ ದೃಷ್ಟಿಯಿಂದ ಭಾರತೀಯ ಭೂಸೇನೆಯನ್ನು 7 ಕಮಾಂಡ್ಗಳನ್ನಾಗಿ ರೂಪಣೆಯನ್ನು ಮಾಡಿದ್ದಾರೆ. ಈ ಕಮಾಂಡ್ಗಳನ್ನು ಏರಿಯಾ ಮತ್ತು ಸಬ್ ಏರಿಯಾಗಳಾಗಿ ವಿಂಗಡಣೆಯನ್ನು ಮಾಡಿದ್ದಾರೆ. ಇನ್ನು ಲೆಫ್ಟಿನೆಂಟ್ ಜನರಲ್ ಕಮಾಂಡ್ನ ಮುಖ್ಯಸ್ಥರಾಗಿರ್ತಾರೆ, ಮೇಜರ್ ಜನರಲ್ ಏರಿಯಾದ ಮುಖ್ಯಸ್ಥರಾಗಿರ್ತಾರೆ, ಬ್ರಿಗೇಡಿಯರ್ ಸಬ್ ಏರಿಯಾದ ಮುಖ್ಯಸ್ಥರಾಗಿ ಕೆಲಸವನ್ನು ಮಾಡ್ತಾರೆ. ಇನ್ನೊಂದು ಪ್ರಶ್ನೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಭಾರತೀಯ ರಿಸರ್ವ್ ಬ್ಯಾಂಕಿನ ಕೆಲಸಗಳನ್ನು ನಿಮಗೆ ಏನು ಮಾಡಿದ್ದಾರಪ್ಪ ಅಂದರೆ ಕೇಳಿದ್ದಾರೆ. ನೋಡಿ, ಇದು ನೋಟು ಚಲಾವಣೆಯ ಏಕಸ್ವಾಮ್ಯವನ್ನು ಮಾಡ್ತದೆ, ಸರ್ಕಾರದ ಬ್ಯಾಂಕಾಗಿ ಕೆಲಸ ಮಾಡ್ತದೆ, ಬ್ಯಾಂಕುಗಳ ಬ್ಯಾಂಕಿದೆ, ರಾಷ್ಟ್ರೀಯ ಸಂದಾಯ ಕಚೇರಿಯಾಗಿ ಕೆಲಸವನ್ನು ಮಾಡ್ತದೆ, ಸಾಲದ ನಿಯಂತ್ರಕನಾಗಿ ಕಾರ್ಯವನ್ನು ನಿರ್ವಹಿಸ್ತದೆ, ವಿದೇಶಿ ವಿನಿಮಯದ ಸಂಗ್ರಹದ ಮೇಲ್ವಿಚಾರಕ ಆಗಿದೆ. ಓಕೆ, ಆರ್ಥಿಕ ಅಂಕಿಅಂಶಗಳು ಮತ್ತು ಇತರೆ ಮಾಹಿತಿಗಳನ್ನು ಪ್ರಕಟ ಮಾಡ್ತದೆ, ಬ್ಯಾಂಕಿಂಗ್ ಹವ್ಯಾಸದ ಅಭಿವೃದ್ಧಿ ಮಾಡ್ತದೆ, ಕೃಷಿಗಾಗಿ ಸೌಲಭ್ಯಗಳನ್ನು ಕೊಡ್ತದೆ ಅಂತಕ್ಕಂಥ ಪಾಯಿಂಟ್ಸ್ ಬರೆದ್ರೆ ಸಾಕು. ಲಾಸ್ಟ್ ನಿಮಗೆ 4 ಅಂಕದ ಪ್ರಶ್ನೆ, ಮರಾಠ ಸಾಮ್ರಾಜ್ಯದ ಸ್ಥಾಪನೆ ಭಾರತೀಯ ಇತಿಹಾಸದಲ್ಲಿ ಹೊಸ ಅಧ್ಯಾಯ ತೆರೆಯಿತು, ಈ ಹೇಳಿಕೆಯನ್ನು ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಒಟ್ಟಾರೆಯಲ್ಲಿ ಮರಾಠರ ಸಾಧನೆಗಳನ್ನು ನೀವು ಬರಿಬೇಕಿತ್ತು. ಮರಾಠರು ರಾಷ್ಟ್ರದ ಸಮಗ್ರತೆಯನ್ನು ರಕ್ಷಿಸಲು ಮತ್ತು ಬಾಹ್ಯ ಆಕ್ರಮಣದಿಂದ ಅದನ್ನು ರಕ್ಷಿಸಲು ಮೊಘಲರೊಂದಿಗೆ ಹೋರಾಡ್ತಾರೆ. ಶಿವಾಜಿ ಉತ್ತಮ ಆಡಳಿತವನ್ನು ನೀಡುವಲ್ಲಿ ಯಶಸ್ವಿಯಾಗ್ತಾನೆ. ಪ್ರಸಿದ್ಧ ಸಂತರ ಬೋಧನೆಗಳು ಈ ಮರಾಠರ ಸಾಮ್ರಾಜ್ಯದ ಸ್ಥಾಪನೆಯ ಮೇಲೆ ಪ್ರಭಾವ ಬೀರ್ತದೆ. ಜೀಜಾಬಾಯಿ ಮಗನಲ್ಲಿ ಧಾರ್ಮಿಕ ಉತ್ಸಾಹ, ಸತ್ಯ ಪ್ರಾಮಾಣಿಕತೆಗಳನ್ನು ಬೆಳೆಸ್ತಾರೆ. ದಾದಾಜಿ ಕೊಂಡದೇವ ಶಿವಾಜಿಗೆ ಸಶಸ್ತ್ರ ಯುದ್ಧ ಮತ್ತು ಶಾಸ್ತ್ರಗಳಲ್ಲಿ ತರಬೇತಿಯನ್ನು ಕೊಡ್ತಾನೆ. ಶಿವಾಜಿ ಪುಣೆಯನ್ನು ತನ್ನ ಕೇಂದ್ರವನ್ನಾಗಿಸಿ ಕೆಲಸವನ್ನು ಮಾಡ್ತಾನೆ. ಸ್ಥಳೀಯ ಮಾವಳಿ ಯುವಕರ ಸೈನ್ಯವನ್ನು ಒಟ್ಟುಗೂಡಿಸಿ ಅವರಿಗೆ ಗೆರಿಲಾ ಯುದ್ಧದಲ್ಲಿ ತರಬೇತಿಯನ್ನು ಕೊಡ್ತಾರೆ. ಆಮೇಲೆ ಶಿವಾಜಿ ಈ ವಿಜಯಪುರ ಸುಲ್ತಾನರಿಂದ ತೋರಣ ಕೋಟೆ, ಪುರಂದರಗಡ ಕೋಟೆ, ಚಕ್ಕನಕೋಟೆ, ಶಿವಗಡ ಮತ್ತು ಜಾವಳಿ ಕೋಟೆಗಳನ್ನು ವಶಪಡಿಸಿಕೊಡ್ತಾರೆ. ಲಾಸ್ಟ್ ಏನಪ್ಪ ಅಂದ್ರೆ ಈ ತೋರಣ ಕೋಟೆಯ ಬಳಿಯ ಹೊಸ ಕೋಟೆಯನ್ನು ರಾಯಗಡ ಅಂತಲೇ ಪುನರ್ನಾಮಕರಣವನ್ನು ಮಾಡ್ತಾರೆ. ನೆಕ್ಸ್ಟ್ ಒನ್, ಅಸ್ಸಾಮಿನ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಇತಿಹಾಸದಲ್ಲಿ ಶ್ರೀಮಂತ ಶಂಕರ ದೇವರ ಪಾತ್ರವನ್ನು ವಿವರಿಸಿರಂತೆ ಕೇಳ್ತಾರೆ. ಇದು ಸ್ವಲ್ಪ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ನೀವು ಚೆನ್ನಾಗಿ ಇದನ್ನು ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕು. ಎಸ್, ಅಸ್ಸಾಂನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಇತಿಹಾಸದಲ್ಲಿ ಶ್ರೀಮಂತ ಶಂಕರ ದೇವರ ಪಾತ್ರ ಬಹಳ ಮುಖ್ಯ. ಸಂಗೀತ ಪರಂಪರೆಯಲ್ಲಿ ಹೊಸತನವನ್ನು ತಗೊಂಡು ಬರ್ತಾರೆ. ಅಸ್ಸಾಂನಲ್ಲಿ ಪ್ರಾರಂಭಿಸಿದ ಇವರ ಭಕ್ತಿ ಚಳವಳಿ ಭಾರತಾದ್ಯಂತ ಹರಡ್ತದೆ. ನಾವು ದೇವರ ಸೇವಕ ಅಂತ ಹೇಳ್ತಾರೆ. ಸರಣಿಯ ಎಂಬ ಪದ್ಧತಿಯನ್ನು ಪ್ರಾರಂಭಿಸ್ತಾರೆ. ಜಾತಿ ಪದ್ಧತಿಗೆ ವಿರೋಧ ಮಾಡ್ತಾರೆ. ಏಕದೇವತಾ ಪೂಜೆಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಪ್ರೋತ್ಸಾಹವನ್ನು ಕೊಡ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಕರ್ನಾಟಕ ಮ್ಯಾಪ್ ಮೇಲೆ ಒಂದು ಪ್ರಶ್ನೆ ಕೊಟ್ಟಿತ್ತು. ಈ ಕರ್ನಾಟಕದ ನಕ್ಷೆಯನ್ನು ಬರೆದು ಅದರಲ್ಲಿ ಚಾಂಪಿಯನ್ ರೀಪ್ ಮತ್ತು ಬೆಳಗಾವಿಯನ್ನು ಗುರುತಿಸಲಿಕ್ಕೆ ಕೇಳಿದರು. ಆಲ್ರೆಡಿ ನಾನು ಗುರುತಿಸಿದ್ದೀನಿ. ಇದು ಬೆಳಗಾವಿ ಇದೆ, ಇದು ಚಾಂಪಿಯನ್ ರೀಪ್ ಅಂತಕ್ಕಂಥದ್ದು ಇದೆ. ಇಷ್ಟು ಈ ಒಂದು ವಿಡಿಯೋ ಇತ್ತು. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಹೋಗಿದ್ರೆ ಸಾಕು, 9thನ ಒಂದು ಸೆಟ್ಟಲ್ಲಿ ನಾನು ಕ್ವಶನ್ ಪೇಪರನ್ನು ಹಾಕಿದ್ದೀನಿ, ಓಕೆನಾ? ಅವುಗಳನ್ನು ನೋಡಿ, ಇದನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಚೆನ್ನಾಗಿ ಅಂಕಗಳು ಬರ್ತವೆ. ಮತ್ತು ಇಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸು ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬಾ ಇದ್ದಾವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.